So there is a purpose behind praying and fasting.
ಉಪವಾಸ ಮತ್ತು ಪ್ರಾರ್ಥನೆ ಇದರ ಹಿಂದೆ ಒಂದು ಒಳ್ಳೆಯ ಉದ್ದೇಶ ಅನ್ನುವಂಥದ್ದಿರುತ್ತೆ.
We can concentrate more when we come together without having, even without having, having breakfast.
ನಾವು ಬೆಳಗಿನ ಉಪಹಾರವನ್ನು ಮಾಡದೆ ಒಟ್ಟಾಗಿ ಬರುವಾಗ ಹೆಚ್ಚು ಗಮನವನ್ನು ನಾವು ಕೇಂದ್ರೀಕರಿಸಬಹುದಾಗಿದೆ.
So you go without breakfast and lunch one day and seek God.
ನೀವು ಒಂದು ದಿನ ಆ ಒಂದು ಬೆಳಗಿನ ಉಪಹಾರ ಅಥವಾ ಊಟವನ್ನು ಬಿಟ್ಟು ದೇವರನ್ನ ಹುಡುಕ್ರಿ.
You're able to concentrate more. Your mind is focused on the Lord.
ಆಗ ನೀವು ಹೆಚ್ಚು ಗಮನವನ್ನು ಕೇಂದ್ರೀಕರಿಸ್ತೀರಿ. ನಿಮ್ಮ ಮನಸ್ಸು ಕರ್ತನ ಕಡೆ ಹೆಚ್ಚು ಗಮನವನ್ನು ಕೇಂದ್ರೀಕರಿಸಿರತ್ತವಾಗ.
I remember in the early days when we started meeting as a church in our home way back in seventy-five, seventy-six.
ಸಾವಿರದ ಒಂಬೈನೂರ ಎಪ್ಪತ್ತೈದು ಎಪ್ಪತ್ತಾರರಲ್ಲಿ ನಮ್ಮ ಮನೆಯಲ್ಲಿ ಆ ಒಂದು ಕೂಟವನ್ನು ಪ್ರಾರಂಭಿಸುವಂಥ ಸಂದರ್ಭಗಳಲ್ಲಿ ನನಗಿನ್ನೂ ನೆನಪಿದೆ.
Whenever we had a holiday, national holiday, we would almost always have a half day of fasting and prayer.
ನಮ್ಮಲ್ಲಿ ಯಾವತ್ತಾದರೂ ಆ ಒಂದು ರಾಷ್ಟ್ರೀಯ ಆ ಒಂದು ರಜಾ ದಿನ ಅಂತ ಕಂಡು ಬಂತಪ್ಪ ಅಂದರೆ ನಾವು ಆ ಒಂದು ದಿನದ ಅರ್ಧ ದಿನ ಉಪವಾಸ ಮತ್ತು ಪ್ರಾರ್ಥನೆಗೆ ಮೀಸಲಿಡ್ತಾ ಇದ್ವಿ.
We'd come together and pray. We were just a few people.
ನಾವು ಒಟ್ಟಾಗಿ ಕೆಲವು ಜನರು ಮಾತ್ರ ಬರ್ತಿದ್ವಿ, ಉಪವಾಸ ಮಾಡ್ತಿದ್ವಿ, ಪ್ರಾರ್ಥನೆ ಮಾಡ್ತಿದ್ವಿ.
But we'd pray, seeking for many things. We'd seek for the baptism of the Holy Spirit.
ನಾವು ಪವಿತ್ರಾತ್ಮನ ದೀಕ್ಷಾಸ್ನಾನಕ್ಕಾಗಿ ಹುಡುಕ್ತಾ ಇದ್ವಿ, ಇನ್ನು ಅನೇಕ ಸಂಗತಿಗಳಿಗಾಗಿ ದೇವರನ್ನ ಹುಡುಕ್ತಾ ಇದ್ವಿ, ಪ್ರಾರ್ಥಿಸ್ತಿದ್ವಿ.
We'd seek for the gifts of the Holy Spirit.
ಪವಿತ್ರಾತ್ಮನ ವರಗಳಿಗಾಗಿ ಹುಡುಕ್ತಾ ಇದ್ವಿ.
We'd seek that God's name would be glorified in Bangalore and through our church.
ಬೆಂಗಳೂರಲ್ಲಿ ನಮ್ಮ ಎಲ್ಲ ಸಭೆಗಳ ಮುಖಾಂತರ ದೇವರ ನಾಮವು ಮಹಿಮೆ ಹೊಂದಬೇಕು ಎಂಬುದನ್ನು ಹುಡುಕ್ತಾ ಇದ್ವಿ, ಪ್ರಾರ್ಥಿಸ್ತಿದ್ವಿ.
We were very small, despised by everybody as false teachers and so many things.
ನಾವು ಸುಳ್ಳು ಬೋಧಕರು ಅಂತ ಕರೆಯಲ್ಪಟ್ಟು ಮತ್ತು ಇನ್ನೂ ಅನೇಕ ಸಂಗತಿಗಳಿಗಾಗಿ ಇತರರಿಂದ ತಿರಸ್ಕಾರಕ್ಕೆ, ಕಡೆಗಣನೆಗೆ ಒಳಗಾಗಿದ್ವಿ.
That didn't bother us. We wanted God to be with us, and we began to seek the Lord.
ಅದು ನಮಗೆ ಅಷ್ಟು ತೊಂದರೆ ಕೊಡಲಿಲ್ಲ. ದೇವರು ನಮ್ಮೊಟ್ಟಿಗೆ ಇರಬೇಕು ಅಂತ ಬಯಸಿದ್ವಿ ಮತ್ತು ಕರ್ತನನ್ನು ಹುಡುಕಲು ಪ್ರಾರಂಭಿಸಿದೆವು.
And I tell you, the result of what we see today has come out of those foundation years of seeking God in fasting and prayer.
ನಾನು ನಿಮಗೆ ಹೇಳುತ್ತೇನೆ, ಇವತ್ತು ನಾವು ನೋಡುವಂಥ ಒಂದು ಫಲಿತಾಂಶ ಇದೆಯಲ್ಲ, ಅದು ಅಷ್ಟು ವರ್ಷಗಳ ಅಸ್ಥಿವಾರವಾದ ದೇವರನ್ನು ಹುಡುಕುವಂಥದ್ದು, ಪ್ರಾರ್ಥನೆ ಮತ್ತು ಉಪವಾಸಗಳಿಂದ ಬಂದಿರುವಂಥ ಫಲಿತಾಂಶವಾಗಿದೆ.
And we've lost out on some of that by neglecting it.
ಕೆಲವೊಂದನ್ನು ನಾವು ನಿರ್ಲಕ್ಷ್ಯ ಮಾಡಿದ್ದಕ್ಕಾಗಿ ಕೆಲವೊಂದನ್ನು ಕಳೆದುಕೊಂಡಿದ್ದೇವೆ.
So I'm glad you're doing it again today.
ನಾನು ಸಂತೋಷಿಸ್ತೀನಿ ಇವತ್ತು ನಾವು ಅದನ್ನು ಮತ್ತೊಮ್ಮೆ ಮಾಡ್ತಿರೋದಕ್ಕಾಗಿ.
I want you to see The first great missionary movement in the early church was in Acts thirteen,
ಪ್ರಾರಂಭದ ಸಭೆಗಳಲ್ಲಿನ ಆ ಒಂದು ದೊಡ್ಡ ಮಿಷನರಿಯ ಚಲಿಸುವಿಕೆಯನ್ನು ನೀವು ನೋಡಬೇಕು ಅಂತ ನಾನು ಬಯಸುತ್ತೇನೆ. ಅದು ಅಪೋಸ್ತಲರ ಕೃತ್ಯಗಳು ಹದಿಮೂರನೇ ಅಧ್ಯಾಯದಲ್ಲಿದೆ.
where Paul and Barnabas went out to preach the gospel, and they went out and established a number of churches in different places
ಅಲ್ಲಿ ಪೌಲ ಬಾರ್ನಬರು ಸುವಾರ್ತೆಯನ್ನು ಸಾರಲು ಹೋದರು, ಅನೇಕ ಸಭೆಗಳನ್ನು ನೆಟ್ಟರು ಕೂಡ ವಿಧ ವಿಧವಾದ ಸ್ಥಳಗಳಲ್ಲಿ.
because the Holy Spirit specifically told them to go out together.
ಪವಿತ್ರಾತ್ಮನು ಅವರಿಬ್ಬರಿಗೆ ಒಟ್ಟಾಗಿ ಹೋಗುವಂತೆ ಪ್ರತ್ಯೇಕವಾಗಿ ತಿಳಿಸಿದನು.
But turn to Acts chapter thirteen and see how it began.
ಅದು ಹೇಗೆ ಪ್ರಾರಂಭ ಆಯಿತು ಅನ್ನುವಂಥದ್ದನ್ನು ಅಪೋಸ್ತಲರ ಕೃತ್ಯಗಳು ಹದಿಮೂರನೇ ಅಧ್ಯಾಯಕ್ಕೆ ತಿರುಗಿಸ್ಕೊಳ್ರಿ.
It says here about a number of people who were in Antioch,
ಇಲ್ಲಿ ಹೇಳಲ್ಪಟ್ಟಿದೆ ಅನೇಕ ಜನರು ಅಂತಿಯೋಕ್ಯದಲ್ಲಿ ಇದ್ರು ಅಂತ.
prophets and teachers. They're very prophets and teachers means they're very gifted people.
ಪ್ರವಾದಿಗಳು, ಉಪದೇಶಕರು, ಅನೇಕ ವರಗಳನ್ನು ಹೊಂದಿದಂಥವರು ಅಂತ ಅಲ್ಲಿ ಇದೆ.
But in spite of that, they waited on the Lord. It
ಇದೆಲ್ಲದರ ಹೊರತಾಗಿ ಅವರು ಕರ್ತನಲ್ಲಿ ಕಾಯ್ದುಕೊಂಡ್ರು.
says in verse two, they were ministering to the Lord. Ministering to the Lord means worshiping. They were not just praying.
ಎರಡನೇ ವಚನ ಹೇಳೋ ಪ್ರಕಾರ ಅವರು ಕರ್ತನಿಗೆ ಸೇವೆ ಮಾಡುತ್ತಾ ಇದ್ರು ಅಂತ. ಅದರ ಅರ್ಥ ಆರಾಧಿಸ್ತಿದ್ರು. ಅಂದರೆ ಅವರು ಕೇವಲ ಪ್ರಾರ್ಥನೆಯನ್ನ ಮಾಡ್ತಿರ್ಲಿಲ್ಲ, ಅವರು ಆರಾಧಿಸುತ್ತಿದ್ದರು.
They were worshiping. You know, when you minister to people, you're preaching.
ನೀವು ಮನುಷ್ಯರಿಗೆ ಸೇವೆ ಮಾಡುವಾಗ ಬೋಧನೆ ಮಾಡ್ತಿರ್ತೀರ ಅವರಿಗೆ,
When you minister to the Lord, you're worshiping.
ಆದರೆ ನೀವು ಕರ್ತನಿಗೆ ಸೇವೆ ಮಾಡುವಾಗ ನೀವು ಆರಾಧಿಸ್ತಿರ್ತೀರಿ.
When you're praying, you're not ministering to the Lord, you're asking the Lord.
ನೀವು ಪ್ರಾರ್ಥನೆ ಮಾಡುವಾಗ ಕರ್ತನಿಗೆ ಸೇವಿಸುತ್ತಿರುವುದಿಲ್ಲ, ಅದರ ಅರ್ಥ ನೀವು ಏನೋ ಒಂದು ಕೇಳ್ತಿರ್ತೀರಿ.
When they, it says they were worshiping the Lord, praising Him, giving Him glory, and doing it with fasting.
ಅವರು ಕರ್ತನನ್ನು ಆರಾಧಿಸುತ್ತಿದ್ದರು, ಸ್ತೋತ್ರ ಮಾಡುತ್ತಿದ್ದರು, ಆತನಿಗೆ ಮಹಿಮೆಯನ್ನು ಸಲ್ಲಿಸುತ್ತಿದ್ದರು ಮತ್ತು ಅದನ್ನು ಉಪವಾಸದಿಂದ ಮಾಡುತ್ತಿದ್ದರು.
And while they were in this process of fasting and ministering to the Lord, the Holy Spirit spoke.
ಅವರು ಯಾವಾಗ ಈ ಒಂದು ಉಪವಾಸದಲ್ಲಿದ್ಕೊಂಡು ಕರ್ತನಿಗೆ ಸೇವಿಸುತ್ತಿದ್ರಲ್ಲ, ಆಗ ಪವಿತ್ರಾತ್ಮನು ಅವರೊಟ್ಟಿಗೆ ಮಾತನಾಡಿದನು.
Why didn't the Holy Spirit speak in the very first minute?
ಯಾಕೆ ಪವಿತ್ರಾತ್ಮನು ಮೊದಲ ನಿಮಿಷದಲ್ಲೇ ಮಾತನಾಡಲಿಲ್ಲ?
God is a rewarder, not of everybody.
ದೇವರು ಪ್ರತಿಫಲವನ್ನು ಕೊಡುವಂತವನಾಗಿದ್ದಾನೆ, ಅದು ಎಲ್ಲರಿಗೂ ಅಲ್ಲ.
Hebrews eleven six says, God is a rewarder of those who diligently seek Him.
ಹಿಬ್ರಿಯ ಹನ್ನೊಂದು ಆರು ಹೇಳುತ್ತೆ, ಯಾರು ಆತನನ್ನು ಜಾಗರೂಕತೆಯಿಂದ ಹುಡುಕ್ತಾರಲ್ಲ ಆತನಿಗೆ ಪ್ರತಿಫಲವನ್ನು ಕೊಡ್ತಾರೆ ದೇವರು ಅಂತ.
And when a person is dead in earnest and fasts and prays,
ಯಾವ ಮನುಷ್ಯನು ಪ್ರಾರ್ಥನೆ ಮತ್ತು ಉಪವಾಸದಿಂದ ಜಾಗರೂಕವಾಗಿ ಹುಡುಕುವನಾಗಿರ್ತಾನಲ್ಲ,
God sees this person is dead in earnest.
about something.
ಆತನು ಯಾವುದೋ ಒಂದರ ಬಗ್ಗೆ ಆ ಒಂದು ಜಾಗರೂಕತೆ ಉಳ್ಳವನಾಗಿದ್ದಾನೆ ಎಂಬುದನ್ನು ದೇವರು ನೋಡ್ತಾರಲ್ಲಿ.
And he's a rewarder of those who diligently seek him.
ಯಾರು ಆತನನ್ನು ಜಾಗರೂಕವಾಗಿ ಹುಡುಕ್ತಾರಲ್ಲ ಅವರಿಗೆ ದೇವರು ಪ್ರತಿಫಲವನ್ನು ಕೊಡುತ್ತಾರೆ.
He's not a rewarder of those who seek him casually or half-heartedly.
ಯಾರು ಅರ್ಧಂಬರ್ಧ ಹೃದಯದಿಂದ ಬೇಕಾಬಿಟ್ಟಿಯಾಗಿ ದೇವರನ್ನ ಹುಡುಕ್ತಾರಲ್ಲ ಅಂಥವರಿಗೆ ಪ್ರತಿಫಲವನ್ನು ಕೊಡೋದಿಲ್ಲ.
My brothers and sisters, the reason why many of your prayers never get answered,
ನನ್ನ ಪ್ರಿಯ ಸಹೋದರ ಮತ್ತು ಸಹೋದರಿ, ನಿಮ್ಮ ಅನೇಕ ಪ್ರಾರ್ಥನೆಗಳಿಗೆ ಯಾಕೆ ಉತ್ತರ ಸಿಕ್ಕಿಲ್ಲಪ್ಪ ಅಂದರೆ,
why you do not live, live a life of continual fullness of the Holy Spirit,
ಯಾಕೆ ನೀವು ಪವಿತ್ರಾತ್ಮ ಭರಿತ ಉಳ್ಳಂಥ ಸಂಪೂರ್ಣ ಜೀವಿತವನ್ನು ಜೀವಿಸಲು ಆಗ್ತಾ ಇಲ್ಲ?
is because God sees you don't seek Him diligently.
ನೀವು ಜಾಗರೂಕವಾಗಿ ಆತನನ್ನು ಹುಡುಕ್ತಾ ಇಲ್ಲ ಅಂತ ದೇವರು ನೋಡ್ತಿದ್ದಾರೆ.
Jesus said, if you thirst, come to me,
ನೀವು ಬಾಯಾರಿಕೆ ಉಳ್ಳವರಾಗಿದ್ದರೆ ನನ್ನ ಬಳಿಗೆ ಬನ್ನಿರಿ ಅಂತ ಯೇಸು ಸ್ವಾಮಿ ಹೇಳಿದ್ದಾರೆ.
and rivers of living water will come out of you, you can drink.
ನಿಮ್ಮೊಳಗಿಂದ ಜೀವಕರವಾದ ನೀರಿನ ಹೊಳೆಗಳು ಹರಿಯುವವು, ಅದರಿಂದ ಕುಡೀರಿ ಅಂತ ಯೇಸು ಸ್ವಾಮಿ ಹೇಳಿದ್ದಾರೆ.
But what if you don't thirst and just casually ask? Nothing will happen.
ನೀವು ಬಾಯಾರಿದವರಾಗಿರದೆ ಸುಮ್ಮನೆ ಬೇಕಾಬಿಟ್ಟಿಯಾಗಿ ಕೇಳುವಾಗ ಏನಾಗತ್ತೆ? ಏನೂ ಆಗಲ್ಲ.
You got to thirst, you got to long for it.
ನೀವು ಅದಕ್ಕಾಗಿ ಬಾಯಾರಿದವರಾಗಿರಬೇಕು ಮತ್ತು ಬಯಕೆ ಉಳ್ಳವರಾಗಿರಬೇಕು.
Like a, it says, I'll pour water upon the dry ground.
ನಾನು ಒಣ ಭೂಮಿಯ ಮೇಲೆ ನೀರನ್ನು ಸುರಿಸುತ್ತೇನೆ ಎಂಬುದಾಗಿ ಅಲ್ಲಿ ಹೇಳಿದ್ದಾರೆ ಒಂದು ಕಡೆ.
The dry ground is silently crying out to God,
ಆ ಒಂದು ಒಣ ಭೂಮಿಯು ದೇವರಿಗಾಗಿ ಮೌನವಾಗಿ ಕೂಗಿ ಕರೆಯುತ್ತಿರುತ್ತದೆ.
I'm dry, there's no water here, pour some water on me.
ನಾನು ಒಣಗಿ ಹೋಗಿದ್ದೇನೆ, ಇಲ್ಲಿ ನೀರಿಲ್ಲ, ನನ್ನ ಮೇಲೆ ನೀರನ್ನು ಸುರಿಸು ಅಂತ ಕೇಳುವಂಥದ್ದು.
That's uh, the silent cry of a dry ground.
ಅದು ಆ ಒಂದು ಒಣ ಭೂಮಿಯ ಕೂಗಿನ ಕರೆಯಾಗಿದೆ.
And when God sees that type of attitude, it says in Isaiah, I'll pour water on the dry ground on him that is thirsty.
ದೇವರು ಆ ರೀತಿಯ ಒಂದು ಮನೋಭಾವವನ್ನು ನೋಡುವಾಗ ಯೆಶಾಯದಲ್ಲಿ ಹೇಳಿದಂತೆ ಆ ಒಂದು ಬಾಯಾರಿಕೆಯಿಂದ ಹಾತೊರೆಯುತ್ತಿರುವಂಥ ಒಣ ಭೂಮಿಗೆ ನೀರನ್ನು ಸುರಿಸುವೆನು ಅಂತ ದೇವರು ಹೇಳ್ತಾರಲ್ಲಿ.
So they were also ministering to the Lord and fasting,
ಅಲ್ಲಿ ಅವರು ಕೂಡ ಕರ್ತನಿಗೆ ಸೇವಿಸುತ್ತಿದ್ರು, ಉಪವಾಸ ಮಾಡ್ತಾಯಿದ್ರು.
praying, Our Father, hallowed be thy name, not only here when we are living in Antioch, but all around.
ಕರ್ತರೇ, ನಿನ್ನ ನಾಮವು ಪರಿಶುದ್ಧವೆಂದು ಎಣಿಸಲ್ಪಡಲಿ, ನಾವು ಜೀವಿಸುತ್ತಿರುವಂಥ ಅಂತ್ಯೋಕ್ಯದಲ್ಲಿ ಮಾತ್ರ ಅಲ್ಲ, ಎಲ್ಲ ಕಡೆ ಎಂಬುದಾಗಿ ಪ್ರಾರ್ಥಿಸ್ತಿದ್ರು ಅವರು.
And God saw the burden of their heart, said, okay, I'm going to do something.
ದೇವರು ಅವರ ಹೃದಯದ ಭಾರವನ್ನು ನೋಡಿ ಹೇಳ್ತಾರೆ, ಸರಿ, ನಾನು ನಿಮಗಾಗಿ ಏನೋ ಒಂದನ್ನು ಮಾಡ್ತೀನಿ ಅಂತ.
I select Barnabas and Saul.
ನಾನು ಬಾರ್ನಬ ಮತ್ತು ಸೌಲನನ್ನು ಆಯ್ಕೆ ಮಾಡ್ತೀನಿ.
And when they heard the voice of the Holy Spirit, that means they felt in their spirit, God is appointing these two brothers among us to go out and minister.
ಅವರು ಪವಿತ್ರಾತ್ಮನು ಮಾತನಾಡುವಂಥದ್ದನ್ನು ಕೇಳಿಸಿಕೊಂಡಾಗ ಅವರಿಗೆ ತಮ್ಮ ಆತ್ಮದಲ್ಲಿ ಈ ರೀತಿಯಾಗಿ ಅನಿಸ್ತು, ದೇವರು ನಮ್ಮ ಮಧ್ಯದಲ್ಲಿ ಈ ಇಬ್ಬರು ಸಹೋದರರನ್ನ ನೇಮಿಸುತ್ತಿದ್ದಾರೆ, ಅವರು ಹೋಗಿ ಸೇವೆ ಮಾಡ್ತಾರೆ ಅಂತ ಹೇಳಿದರು.
They again fasted and prayed.
ಅವರು ಮತ್ತೊಮ್ಮೆ ಉಪವಾಸ ಮಾಡಿದರು, ಪ್ರಾರ್ಥನೆ ಮಾಡಿದರು.
First they fasted and worshipped, verse two.
ಅವರು ಮೊದಲು ಉಪವಾಸ ಮಾಡಿ ಆರಾಧಿಸಿದರು, ಎರಡನೇ ವಚನ.
Now they fasted and prayed.
ಈಗ ಉಪವಾಸ ಮಾಡಿ ಪ್ರಾರ್ಥನೆ ಮಾಡ್ತಾರೆ ಅಲ್ಲಿ.
Oh Lord, thank you for showing us.
ಓ ಕರ್ತರೇ, ನಮಗೆ ತೋರಿಸಿಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
Now we're going to send out these two people to minister your word in different places.
ಈ ಇಬ್ಬರು ಜನರನ್ನ ಕಳಿಸ್ಕೊಡ್ತೇವೆ ನಿಮ್ಮ ಒಂದು ವಾಕ್ಯವನ್ನ ಬೇರೆ ಬೇರೆ ಸ್ಥಳಗಳಲ್ಲಿ ಸಾರಲು.
They laid hands on them, prayed and fasted for them,
ಅವರು ತಮ್ಮ ಕೈಗಳನ್ನು ಅವರ ಮೇಲಿಟ್ಟು ಅವರಿಗಾಗಿ ಪ್ರಾರ್ಥಿಸಿ ಉಪವಾಸ ಮಾಡಿದರು.
and they went out and they planted churches all over.
ಅವರು ಹೊರಗೆ ಹೋಗಿ ಎಲ್ಲ ಕಡೆ ಸಭೆಗಳನ್ನು ನೆಟ್ಟುವವರಾದರು.
This is how the C F C work started.
ಈ ರೀತಿಯಾಗಿ ಸಿ ಎಫ್ ಸಿ ಸಭೆಯಲ್ಲಿ ಕಾರ್ಯವು ಪ್ರಾರಂಭ ಆಯಿತು.
We prayed, we fasted, we never knew.
ನಾವು ಪ್ರಾರ್ಥಿಸಿದ್ವಿ, ಉಪವಾಸ ಮಾಡಿದ್ವಿ, ನಮಗೆಂದಿಗೂ ಗೊತ್ತಿರಲಿಲ್ಲ.
For six years we were in Bangalore, never going outside. We had no churches outside.
ನಾವು ಬೆಂಗಳೂರಿನಲ್ಲಿ ಆರು ವರ್ಷ ಇದ್ವಿ, ಹೊರಗಡೆ ನಾವು ಹೋಗ್ತಿರ್ಲಿಲ್ಲ, ಹೊರಗಡೆ ನಮಗೆ ಸಭೆ ಇರಲಿಲ್ಲ, ಕೇವಲ ಬೆಂಗಳೂರಿನಲ್ಲಿ ಮಾತ್ರ.
Just one in Bangalore. We would pray, we would fast, we would seek the Lord, we would praise Him.
ನಾವು ಪ್ರಾರ್ಥಿಸಿದೆವು, ಉಪವಾಸ ಮಾಡಿದೆವು, ಕರ್ತನನ್ನು ಹುಡುಕಿದೆವು ಮತ್ತು ಸ್ತೋತ್ರ ಮಾಡಿದೆವು.
We were a small group, we were despised, rejected.
ನಾವು ಸಣ್ಣ ಗುಂಪಾಗಿದ್ವಿ, ಎಲ್ಲರಿಂದ ತಿರಸ್ಕಾರಕ್ಕೆ, ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ವಿ.
But all of a sudden, just like we read in Acts thirteen, and the churches began to be established different places,
ಆದರೆ ಆ ಒಂದು ಕ್ಷಣದಲ್ಲಿ ಅಪೋಸ್ತಲರ ಕೃತ್ಯಗಳು ಹದಿಮೂರರಲ್ಲಿ ನಾವು ನೋಡೋ ಪ್ರಕಾರ ಸಭೆಗಳು ಬೇರೆ ಬೇರೆ ಸ್ಥಳಗಳಲ್ಲಿ ಪ್ರಾರಂಭವಾದವು.
we find in the last thirty years, God has established churches all over, and not only in India, but in other places too.
ಕಳೆದ ಮೂವತ್ತು ವರ್ಷಗಳಲ್ಲಿ ದೇವರು ತಮ್ಮ ಸಭೆಗಳನ್ನು ಭಾರತ ದೇಶದಲ್ಲಿ ಮಾತ್ರ ಅಲ್ಲ, ಬೇರೆ ಬೇರೆ ಇತರ ದೇಶಗಳಲ್ಲೂ ಕೂಡ ನೆಟ್ಟಿದ್ದಾರೆ.
And raised up, most, the most wonderful thing God has done is raised up elders.
ದೇವರು ಎಬ್ಬಿಸಿದ್ದಾರೆ. ಅದ್ಭುತವಾದ ಸಂಗತಿ ದೇವರು ಮಾಡಿದ್ದೇನಪ್ಪ ಅಂದರೆ ಸಭಾ ಹಿರಿಯರನ್ನ ದೇವರು ಎಬ್ಬಿಸಿದ್ದಾರೆ.
So that's what we see in the next chapter, Acts fourteen.
ಅದನ್ನೇ ನಾವು ಮುಂದೆ ನೋಡುವಂಥದ್ದು ಅಪೋಸ್ತಲರ ಕೃತ್ಯಗಳು ಹದಿನಾಲ್ಕನೇ ಅಧ್ಯಾಯ.
After they'd appointed, uh, planted churches in different places,
ಅವರು ಬೇರೆ ಬೇರೆ ಸ್ಥಳಗಳಲ್ಲಿ ಸಭೆಯನ್ನು ನೆಟ್ಟ ನಂತರ, ಅಂದರೆ ಸ್ಥಾಪಿಸಿದ ನಂತರ,
the next step, so see the different steps.
ಮುಂದಿನ ಹಂತ, ಬೇರೆ ಬೇರೆ ಹಂತಗಳನ್ನು ನೀವಿಲ್ಲಿ ನೋಡ್ತೀರಿ.
First in Acts thirteen two,
ಮೊದಲು ಅಪೋಸ್ತಲರ ಕೃತ್ಯಗಳು ಹದಿಮೂರು ಎರಡು,
they were seeking God's will.
ಅವರು ದೇವರ ಚಿತ್ತವನ್ನು ಹುಡುಕ್ತಿದ್ರು.
How shall we glorify your name in other places?
ಬೇರೆ ಬೇರೆ ಸ್ಥಳಗಳಲ್ಲಿ ಹೇಗೆ ದೇವರ ನಾಮವನ್ನು ಮಹಿಮೆ ಪಡಿಸೋದು ಅಂತ
To find out, they worshipped and fasted.
ಅವರು ಅದನ್ನು ಕಂಡುಕೊಳ್ಳಲು ಉಪವಾಸ ಮಾಡ್ತಾಯಿದ್ರು, ಪ್ರಾರ್ಥನೆ ಮಾಡ್ತಾಯಿದ್ರು.
Once God had spoken, second step, God said, send these people out.
ದೇವರು ಅವರೊಟ್ಟಿಗೆ ಮಾತನಾಡಿದ ನಂತರ ಎರಡನೇ ಹಂತ, ದೇವರು ಅವರನ್ನು ಹೊರಗಡೆ ಸೇವೆ ಕಳಿಸ್ರಿ ಅಂತ ಹೇಳಿದರು.
Again, they prayed and fasted.
ಅವರು ಮತ್ತೊಮ್ಮೆ ಪ್ರಾರ್ಥಿಸಿದ್ರು, ಉಪವಾಸ ಮಾಡಿದರು.
Remember, fasting every time.
ಅವರು ಪ್ರತಿ ಬಾರಿ ಉಪವಾಸ ಮಾಡಿದರು.
And the third time, third time we see when Paul had planted these churches, and now he had to appoint elders.
ಮೂರನೇ ಸಲ ಮೂರನೇ ಸಲ ಪೌಲನು ಈ ರೀತಿಯ ಸಭೆಗಳನ್ನು ಸ್ಥಾಪಿಸಿದ ನಂತರ ಸಭಾ ಹಿರಿಯರನ್ನ ನೇಮಕ ಮಾಡುವಂಥದ್ದನ್ನು ನೋಡ್ರಿ.
That's a very big responsibility to appoint elders.
ಇದು ಒಂದು ಬಹಳ ದೊಡ್ಡ ಜವಾಬ್ದಾರಿ, ಸಭಾ ಹಿರಿಯರನ್ನ ನೇಮಿಸುವಂಥದ್ದು.
It says in Acts fourteen twenty-three,
ಅಪೊಸ್ತಲರ ಕೃತ್ಯಗಳು ಹದಿನಾಲ್ಕು ಇಪ್ಪತ್ತ್ಮೂರು,
when they all came back after appointing churches, maybe a year or so later,
ಅವರು ಸಭೆಗಳನ್ನು ಸ್ಥಾಪಿಸಿ ಸ್ವಲ್ಪ ವರ್ಷಗಳ ನಂತರ ಬಂದಾಗ
and he appointed elders having prayed with fasting.
ಅವರು ಉಪವಾಸವಿದ್ದು ಪ್ರಾರ್ಥನೆ ಮಾಡಿ ಪ್ರತಿ ಸಭೆಯಲ್ಲಿ ಹಿರಿಯರನ್ನ ನೇಮಿಸಿದರು.
Notice how at each stage there was fasting and prayer.
ನೋಡ್ರಿ, ಪ್ರತಿ ಹಂತದಲ್ಲೂ ಕೂಡ ಅವರು ಉಪವಾಸ ಮಾಡಿದರು ಮತ್ತೆ ಪ್ರಾರ್ಥನೆ ಮಾಡಿದರು.
They were dead in earnest about glorifying God's name.
ಅವರು ದೇವರ ನಾಮವನ್ನು ಮಹಿಮೆಗೆ ತರಲು ಬಹಳ ಕಾತುರತೆಯುಳ್ಳವರಾಗಿದ್ದರು.
They were dead in earnest about seeing that the Word of God goes out.
ದೇವರ ವಾಕ್ಯವು ಹೊರಗಡೆ ಎಲ್ಲ ಕಡೆ ಹೋಗಬೇಕು ಅನ್ನುವಂಥ ವಿಷಯದಲ್ಲಿ ಬಹಳ ಅಭಿಲಾಷೆ ಹೊಂದಿದ್ರು ಅವರು.
And we must have a burden today that the Word of God goes out,
ನಾವು ಕೂಡ ಅದೇ ಭಾರವನ್ನು ಹೊಂದಿರಬೇಕು, ದೇವರ ವಾಕ್ಯವು ಎಲ್ಲ ಕಡೆ ಹೋಗಬೇಕು ಅಂತ.
especially with the situation that we find in our country in India today with so many anti-Christian forces.
ಇಂದು ನಮ್ಮ ದೇಶದಲ್ಲಿ ಪರಿಸ್ಥಿತಿ ಯಾವ ಥರ ಇದೆಯಪ್ಪ ಅಂದರೆ, ಅನೇಕ ಆ ಒಂದು ಕ್ರಿಸ್ತ ವಿರೋಧಿಯ ಚಟುವಟಿಕೆ, ಆ ಒಂದು ಆತ್ಮ ನಡೀತಾ ಇದೆ.
We have to pray and fast and pray that Jesus' name will be glorified in this land.
ನಾವು ಪ್ರಾರ್ಥಿಸಬೇಕು, ಉಪವಾಸ ಮಾಡಬೇಕು, ಯೇಸುವಿನ ನಾಮವು ಈ ಒಂದು ಜಾಗದಲ್ಲಿ ಮಹಿಮೆ ಹೊಂದಬೇಕು ಅನ್ನುವ ಸಲುವಾಗಿ.
Not only through C F C, but all of God's people.
C F C ಮುಖಾಂತರ ಮಾತ್ರ ಅಲ್ಲ, ಎಲ್ಲ ದೇವಜನರ ಮುಖಾಂತರ.
C F C is only a smaller part of God's work in India.
ದೇವರು ಭಾರತದಲ್ಲಿ ಮಾಡುವಂಥ ಒಂದು ಕಾರ್ಯದ ಒಂದು ಸಣ್ಣ ಭಾಗ ಸಿ ಎಫ್ ಸಿ ಆಗಿದೆ ಅಷ್ಟೇ.
And we want God's name to be glorified.
ನಮಗೆ ದೇವರ ನಾಮವು ಮಹಿಮೆ ಹೊಂದಬೇಕಷ್ಟೆ.
So I pray that that will happen as we come and see God together today.
ನಾನು ಪ್ರಾರ್ಥಿಸ್ತೀನಿ, ಇವತ್ತು ನಾವು ಒಟ್ಟಾಗಿ ಬಂದು ದೇವರನ್ನ ಹುಡುಕುವಾಗ ಆ ರೀತಿಯಾಗಿ ಆಗಲಿ ಅಂತ.
That it will not just be an empty ritual.
ಅದು ಒಂದು ಖಾಲಿ ಒಂದು ಆಚರಣೆ ಆಗಬಾರ್ದು.
And I believe that what we start today, I hope, will become a habit for many of you,
ನಾನು ನಂಬ್ತೇನೆ, ಇವತ್ತು ನಾವೇನು ಪ್ರಾರಂಭ ಮಾಡ್ತೀವಲ್ಲ, ಇದು ಅನೇಕರಲ್ಲಿ ಒಂದು ಹವ್ಯಾಸವಾಗಿ ಮಾರ್ಪಡತ್ತೆ ಅಂತ.
particularly you young people,
ಪ್ರತ್ಯೇಕವಾಗಿ ಯೌವನಸ್ಥರು ನೀವು ನಿಮ್ಮನ್ನು ನೀವು ಶಿಸ್ತುಪಡಿಸ್ಕೊಳ್ರಿ.
to discipline yourself. If you haven't started, start with missing one meal in a week.
ನೀವು ಇದನ್ನು ಇನ್ನೂ ಪ್ರಾರಂಭಿಸಿಲ್ಲ ಅಂದರೆ ವಾರದಲ್ಲಿ ಒಂದು ಹೊತ್ತಿನ ಊಟವನ್ನು ತಪ್ಪಿಸಿಕೊಳ್ಳುವ ಮುಖಾಂತರ ಪ್ರಾರಂಭಿಸ್ರಿ.
Then go to two meals in a week.
ನಂತರ ವಾರದಲ್ಲಿ ಎರಡು ಹೊತ್ತಿನ ಊಟ ತಪ್ಪಿಸಿಕೊಳ್ಳೋದನ್ನು ಕಲ್ತ್ಕೊಳ್ರಿ.
Then go to three meals in a week.
ನಂತರ ವಾರಕ್ಕೆ ಮೂರು ಹೊತ್ತಿನ ಊಟ.
And I remember in my younger days, as a discipline, I'd fast for twenty-four hours once a week regularly.
ನನಗೆ ನೆನಪಿದೆ, ನಾನು ಯೌವನಸ್ಥ ದಿನದಲ್ಲಿ ನನ್ನನ್ನು ನಾನು ಯಾವ ರೀತಿ ಶಿಸ್ತುಪಡಿಸಿಕೊಳ್ಳುತ್ತಿದ್ದೆ ಅಂದರೆ, ವಾರದಲ್ಲಿ ಇಪ್ಪತ್ನಾಲ್ಕು ಗಂಟೆ ನಾನು ಉಪವಾಸ ಇರುವುದನ್ನು ಕಲಿತುಕೊಂಡಿದ್ದೆ.
And during times of crisis,
ಆ ಒಂದು ಸಂಕಟದ ಸಮಯದಲ್ಲಿ, ಅಂದರೆ ಬಿಕ್ಕಟ್ಟಿನ ಸಮಯದಲ್ಲಿ
I remember in the early days, sometimes we came a crisis in our C F C early days, and
ನನಗೆ ನೆನಪಿದೆ, ಆ ಒಂದು ಪ್ರಾರಂಭದ ದಿನಗಳಲ್ಲಿ ಸಿ ಎಫ್ ಸಿಯಲ್ಲಿ ಆ ಒಂದು ಬಿಕ್ಕಟ್ಟು, ಆ ಒಂದು ಏನೋ ಒಂದು ಸಮಸ್ಯೆ ಬಂದಾಗ
Ian and I would decide that in, by ourselves, without anybody knowing it, he and I would fast for three days
ಸ್ವತಃ ನಾನು ಮತ್ತು ಸಹೋದರ ಏನ್ರವರು ಯಾರಿಗೂ ತಿಳಿಯದಂತೆ ಮೂರು ದಿನಗಳ ಕಾಲ ಉಪವಾಸ ಪ್ರಾರ್ಥನೆಯನ್ನು ಮಾಡಿದ್ದೆವು.
and seek God without food, just drinking liquids.
ನಾವು ದೇವರನ್ನ ಹುಡುಕ್ತಿದ್ವಿ, ಊಟವನ್ನು ತೆಗೆದುಕೊಳ್ತಿರ್ಲಿಲ್ಲ, ಕೇವಲ ಲಿಕ್ವಿಡ್ ಮಾತ್ರ ತೆಗೆದುಕೊಳ್ತಿದ್ವಿ.
And we remember those days of crisis when at the end of it, God gave us direction for the future and we went forward.
ನಮಗೆ ನೆನಪಿದೆ, ಆ ಒಂದು ಬಿಕ್ಕಟ್ಟು ಆ ಸಮಯದಲ್ಲಿ ಶಮನಗೊಂಡಾಗ ದೇವರು ಆ ಒಂದು ಭವಿಷ್ಯಕ್ಕಾಗಿ ನಮಗೆ ದಿಕ್ಕನ್ನು, ಒಂದು ನಿರ್ದೇಶನವನ್ನು ಕೊಟ್ಟರು. ಅದನ್ನು ನೋಡಿ ನಾವು ಮುಂದೆ ಸಾಗಿದೆವು.
We did that once or twice.
ನಾವು ಅದನ್ನು ಒಂದು ಅಥವಾ ಎರಡು ಬಾರಿ ಮಾಡಿದ್ದೇವೆ.
And so we've seen at different stages in the development of C F C two,
ಹಾಗಾಗಿ ನಾವು ಕೂಡ ಸಿ ಎಫ್ ಸಿಯಲ್ಲಿ ಈ ಒಂದು ವಿವಿಧ ಹಂತಗಳನ್ನು ನೋಡಿದ್ದೇವೆ.
exactly like we see in Acts thirteen and fourteen.
ಅಪೋಸ್ತಲರ ಕೃತ್ಯಗಳು ಹದಿಮೂರನೇ ಅಧ್ಯಾಯ ಮತ್ತು ಹದಿನಾಲ್ಕನೇ ಅಧ್ಯಾಯದಲ್ಲಿ ನೋಡಿರೋ ಪ್ರಕಾರವೇ ಅಲ್ಲಿ ಒಂದು ಉಪವಾಸ ಮತ್ತು ಪ್ರಾರ್ಥನೆ ಇತ್ತು.
There was prayer and fasting, casting out demons, number of cases.
ದೆವ್ವಗಳನ್ನು ಬಿಟ್ಟು ಓಡಿಸುವಂಥದ್ದು ಅನೇಕ ಸಂಖ್ಯೆಗಳಿವೆ ನಮ್ಮಲ್ಲಿ.
Just like we read in Acts seventeen, prayer and fasting.
ಅಪೋಸ್ತಲರ ಕೃತ್ಯಗಳು ಹದಿನೇಳರಲ್ಲಿ ಓದೋ ಪ್ರಕಾರ ಉಪವಾಸ ಮತ್ತು ಪ್ರಾರ್ಥನೆ ಮಾಡೋದ್ರಿಂದ
So there's, God doesn't want to use just one or two brothers.
ದೇವರು ನಮ್ಮಲ್ಲಿ ಒಬ್ಬರು ಮತ್ತು ಇಬ್ಬರು ಸಹೋದರರನ್ನ ಮಾತ್ರ ಉಪಯೋಗಿಸೋದಲ್ಲ,
He wants to use all of us, brothers and sisters, as a church.
ಸಭೆಯಾಗಿ ಆತನು ಎಲ್ಲರನ್ನೂ ಉಪಯೋಗಿಸ ಬಯಸುತ್ತಾನೆ.
And that's why we need to come together.
ಅದಕ್ಕಾಗಿ ನಾವೆಲ್ಲರೂ ಒಟ್ಟಾಗಿ ಬರ್ತೇವೆ.
And I believe that the purpose why we fast and pray together
ನಾನು ನಂಬ್ತೇನೆ, ಆ ಒಂದು ಉದ್ದೇಶ ನಾವು ಕೂಡಿ ಬರುವಂಥದ್ದು ಉಪವಾಸ ಮತ್ತು ಪ್ರಾರ್ಥನೆ ಮಾಡಲು.
is to encourage all of us to do it on our own as well.
ನಾನು ನಿಮಗೆಲ್ಲರಿಗೂ ಪ್ರೋತ್ಸಾಹ ಪಡಿಸೋದೇನಪ್ಪ ಅಂದರೆ, ನೀವು ಸ್ವತಃ ನೀವಾಗಿ ಅದನ್ನು ಮಾಡುವವರಾಗಿರಬೇಕು.
So I hope this will be a good beginning for many of you to start a discipline in your life,
ನಿಮ್ಮ ಜೀವಿತದಲ್ಲಿ ನಿಮ್ಮಲ್ಲಿ ಅನೇಕರು ಆ ಒಂದು ಶಿಸ್ತುಬದ್ಧ ಜೀವನವನ್ನು ನಡೆಸಲು ಇದು ಒಂದು ಒಳ್ಳೆಯ ಪ್ರಾರಂಭ ಅಂತ ನಾನು ನಿರೀಕ್ಷಿಸ್ತೇನೆ.
a prayer and fasting as a discipline, and gradually it'll become a habit,
ಶಿಸ್ತುಬದ್ಧವಾಗಿ ಆ ಒಂದು ಉಪವಾಸ ಮತ್ತು ಪ್ರಾರ್ಥನೆಯು ಕ್ರಮೇಣವಾಗಿ ಹವ್ಯಾಸಕ್ಕೆ ಮಾರ್ಪಡುತ್ತದೆ.
and you'll find a power not coming through the fasting, but coming through the Holy Spirit,
ನೀವು ಕಂಡುಕೊಳ್ತೀರಿ ಆ ಬಲವು ಬರುವಂಥದ್ದನ್ನು. ಅದು ಉಪವಾಸದಿಂದ ಬರುವಂಥದ್ದಲ್ಲ, ಪವಿತ್ರಾತ್ಮನ ಮುಖಾಂತರ ಬರುವಂಥದ್ದಾಗಿದೆ.
who's a rewarder of those who diligently seek Him.
ತನ್ನನ್ನು ಜಾಗೃತವಾಗಿ ಹುಡುಕುವವನಿಗೆ ಪ್ರತಿಫಲವನ್ನು ದೇವರು ಕೊಡುತ್ತಾರೆ.
God bless you. Let's just bow in prayer.
ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ತಲೆ ಬಗ್ಗಿಸಿ ಪ್ರಾರ್ಥಿಸೋಣ.
Heavenly Father, it's so easy for us to be stirred temporarily, momentarily, hearing a word like this.
ಪರಲೋಕದ ತಂದೆಯೇ, ಈ ಒಂದು ವಾಕ್ಯವನ್ನು ಕೇಳುವಾಗ ಬಹಳ ಸುಲಭ ನಾವು ಒಂದು ರೀತಿ ಉತ್ಸಾಹದಲ್ಲಿರೋದು, ಉಲ್ಲಾಸವಾಗಿರೋದು.
I pray it will not be momentary.
ನಾನು ಪ್ರಾರ್ಥಿಸ್ತೀನಿ, ಇದು ಈ ಕ್ಷಣ ಮಾತ್ರ ಇರಬಾರ್ದು ಅಂತ.
I pray you that the Holy Spirit will come upon us and stir us and remind us of the seed that's sown here and that we
ನಾನು ಪ್ರಾರ್ಥಿಸ್ತೇನೆ, ಪವಿತ್ರಾತ್ಮನು ನಮ್ಮ ಮೇಲೆ ಬಂದು ನಮ್ಮನ್ನು ಜಾಗೃತಗೊಳಿಸಿ ಮತ್ತು ನಮಗೆ ನೆನಪು ಮಾಡಿಕೊಡ್ಲಿ. ನಾವು ಇಲ್ಲಿ ಬಿತ್ತುವಂಥ ಬೀಜವು ಹೆಚ್ಚು ಬೆಳೆಯನ್ನು ಕೊಯ್ಯುವಂತಾಗಲಿ.
keep on being reminded of it till our lives are changed and gripped by the truth of your word.
ಅದು ನಮಗೆ ನೆನಪು ಮಾಡಿಕೊಡ್ತಾ ಇರಲಿ. ನಿಮ್ಮ ಸತ್ಯ ವಾಕ್ಯದಿಂದ ನಮ್ಮ ಜೀವಿತವು ಬದಲಾಗಲಿ ಮತ್ತು ನಾವು ಅದನ್ನು ಹಿಡಿದುಕೊಳ್ಳುವಂತಾಗಲಿ.
Help us each one and as a church, we pray in Jesus' name.
ಪ್ರತಿಯೊಬ್ಬರಿಗೂ ಸಹಾಯ ಮಾಡ್ರಿ, ಸಭೆಯಾಗಿ ಸಹಾಯ ಮಾಡ್ರಿ. ಯೇಸುವಿನ ಹೆಸರಲ್ಲಿ ಪ್ರಾರ್ಥಿಸುತ್ತೇವೆ, ಆಮೇನ್.
Amen.